ಎಲ್ಲರೂ ಸ್ಲಿಪ್ಪರ್ಸ್ಗಳನ್ನ ಸೇಫ್ಟಿಗೆ ಅಂತ ಹಾಕ್ಕೊಂಡ್ರೆ ನಾವು ಆ ಸ್ಲಿಪ್ಪರ್ಗಳಿಗೆ ಸೇಫ್ಟಿ ಪಿನ್ ಹಾಕೊಂಡು ಓಡಾಡ್ತಿದ್ವಿ. ಸೊ ಅಲ್ಲಿ ಅರ್ಥ ಆಗಿದ್ದು ನಮ್ಗೆ ಒಂದು ವಿಷಯ ಏನಂದರೆ, ನಾವು ಹೆಲ್ಪ್ ಮಾಡಬೇಕು ಅಂತಂದರೆ ಅಥವಾ ಯಾರಿಗೋ ನಾವು ಸಪೋರ್ಟಿವ್ ಆಗಿರಬೇಕು ಅಂತಂದರೆ ನಮ್ಮ ಹತ್ರ ದುಡ್ಡೇ ಇರಬೇಕು, ಅಥವಾ ನಾವು ಒಳ್ಳೆ ಬ್ಯಾಕ್ಗ್ರೌಂಡಿಂದನೇ ಬಂದಿರಬೇಕು, ಅಥವಾ ಫಿನಾನ್ಷಿಯಲಿ ನಮಗೆ ತುಂಬ ಸ್ಟೆಬಿಲಿಟಿ ಇರಬೇಕು ಅನ್ನೋ ಯಾವ ನೆಸೆಸಿಟಿನೂ ಇಲ್ಲ. ನಮಗೆ ಮಾಡೋ ಮನಸ್ಸಿದ್ರೆ ಅಥವಾ ಅವ್ರ ಜೊತೆ ಸ್ಪಂದಿಸೋ ಹೃದಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸುನಿಲ್ ಅಂತ. ಭರವಸೆ ಅನ್ನೋ ಒಂದು NGO ಫೌಂಡರ್ ಹಾಗೆ ಪ್ರೆಸಿಡೆಂಟ್. ಬೈ ಪ್ರೊಫೆಷನ್ ನಾನೊಂದು ಯು ಎಕ್ಸ್ ವ್ಯಾಂಟೇಜ್ ಅನ್ನೋ ಕಾರ್ಪೊರೇಟ್ ಕಂಪ್ನಿನಲ್ಲಿ ಸೀನಿಯರ್ ಟ್ರೈನರ್ಗೆ ಕೆಲಸ ಮಾಡ್ತೀನಿ. ಎಲ್ಲ ಮಿಡಲ್ ಕ್ಲಾಸ್ ಹುಡುಗರಂತೆ ನಮ್ಮದು ಕೂಡ ನಾರ್ಮಲ್ ಲೈಫ್. ಯಾಕಂದರೆ ಎಲ್ರಿಗೂ ಇರೋ ಥರನೇ ಪ್ರಾಬ್ಲಮ್ಸ್ಗಳು ನಮಗೂ ಇತ್ತು, ಅಥವಾ ಎಲ್ರಿಗೂ ಇರೋ ಥರ ಸ್ಟ್ರಗಲ್ಗಳು ನಮಗೂ ಇತ್ತು. ಆದರೆ ಯಾವತ್ತೂ ಅದು ಸ್ಟ್ರಗಲ್ಸ್ ಅಂತ ಅಥವಾ ಪ್ರಾಬ್ಲಮ್ಸ್ ಅಂತ ಅನಿಸೇ ಇರಲಿಲ್ಲ. ರೀಸನ್, ನಮ್ಮನ್ನ ನಾವು ಕಂಪೇರ್ ಮಾಡ್ಕೊಂಡು ನೋಡ್ಕೊಳ್ಳಿಕ್ಕೆ ಬೇರೆ ಯಾರು ನಮಗೆ ತುಂಬ ಶ್ರೀಮಂತರು ಅಥವಾ ರಿಚ್ ಆಗಿರೋವಂಥ ಪರ್ಸ್ನಾಲಿಟಿಗಳು ಕಣ್ಮುಂದೆ ಕಾಣಿಸ್ತಿರ್ಲಿಲ್ಲ. ಸೊ ಎಲ್ಲ ನಾರ್ಮಲಾಗಿ ನಡೀತಿತ್ತು. Kannada medium students normal, like ಹೇಗೆ ಎಲ್ಲರೂ ಲೈಫು ಕೂಡ ಲೀಡ್ ಆಗುತ್ತೆ ಅದೇ ಥರನೇ ಇತ್ತು. ಬಟ್ ಒಂದ್ಸಲ ನಾವು ಸ್ಕೂಲ್ ಮುಗಿಸಿ ಕಾಲೇಜ್ಗೆ ಹೋಗಬೇಕು ಅನ್ನೋ ಟೈಮಲ್ಲಿ ಕಾಲೇಜ್ ಅಂದರೆ ಏನು, ಏನು ಕೋರ್ಸ್ ಮಾಡಬೇಕು, ಏನು ಮಾಡಬೇಕು, ಏನು ಓದಬೇಕು, ಯಾವ ಐಡಿಯಾ ಕೂಡ ಇರಲಿಲ್ಲ. ಕೆರಿಯರ್ ಬಗ್ಗೆ ಯಾರೋ ಬಂದು ಹೇಳ್ಕೊಡ್ತಾರೆ ಅನ್ನೋದಕ್ಕೆ ಫ್ಯಾಮಿಲಿನಲ್ಲಿ ಯಾರೂ ತುಂಬ ಅಂತ ಎಜುಕೇಟೆಡ್ಸ್ ಇರಲಿಲ್ಲ, ಅಥವಾ ನಮ್ಮ ಕ್ಲೋಸ್ ಸರ್ಕಲಲ್ಲಿ ತುಂಬ ವೆಲ್ ಎಜುಕೇಟೆಡ್ ಅಂತ ಅನ್ನಿಸ್ಕೊಂಡವ್ರು ಕೂಡ ಯಾರೂ ಇರಲಿಲ್ಲ. ಸೊ ಹೀಗಾಗಿ ನನ್ನ ಸರ್ಕಲಲ್ಲಿ ಒಂದಷ್ಟು ಜನ ವಿಚಾರಿಸಿದಾಗ ಏನು ಮಾಡ್ಬೋದು, ಏನು ಓದಬೇಕು ಅಂತ ಅವ್ರು ಹೇಳಿ ಸಿಂಪಲ್, ನಿಮ್ಮ ಮನೇಲಿ ದುಡ್ಡಿದ್ಯಾ ಸೈನ್ಸ್ ಮಾಡು, ಇಲ್ವಾ ಕಾಮರ್ಸ್ ಮಾಡು. Because science ಮಾಡಿದ್ರೆ ನಿನಗೆ ಡಾಕ್ಟರ್ ಆಗ್ಬೋದು ಅಥವಾ ಇಂಜಿನಿಯರಿಂಗ್ ಮಾಡ್ಬೋದು. ಆ ಟೈಮಲ್ಲಿ ತುಂಬ ದುಡ್ಡು ಬೇಕಾಗುತ್ತೆ. ನಿಮ್ಮ ಮನೆಯಲ್ಲಿ ಫಿನಾನ್ಷಿಯಲಿ ಅಷ್ಟೊಂದೆಲ್ಲ ಸ್ಟೇಬಲ್ ಇದ್ದರೆ ಅದನ್ನು ಮಾಡು, ಇಲ್ಲ ಅನ್ನೋದಾದರೆ ಕಾಮರ್ಸ್ ಮಾಡು, ಸಿ ಎ ಮಾಡ್ಬೋದು, ತುಂಬ ಚೆನ್ನಾಗಿ ಓದ್ತೀಯಾ, ಒಳ್ಳೆ ದುಡ್ಡು ಬರುತ್ತೆ ಅಂತ. ಸೊ ನನಗೆ ಅವತ್ತು ಕೇಳಿಸಿದ ಒಂದೇ ಮಾತು, ಒಳ್ಳೆ ದುಡ್ಡು ಬರುತ್ತೆ ಅಂತ. ಸೊ ಆ ಫೀಲ್ಡಲ್ಲಿ ಮಾಡೋಣ ಅಂತ ಕಾಮರ್ಸ್ ತೊಗೊಂಡ್ವಿ. ಬಟ್ ಯಾವುದೇ ಪ್ರಾಬ್ಲಮ್ಸ್ಗಳನ್ನ ನೋಡಿದೆ ಅಥವಾ ಇದು ಪ್ರಾಬ್ಲಮ್ಸ್ ಅಂತ ಅರ್ಥನೇ ಆಗದಿರೋ ಹುಡುಗ ಆ ಒಂದು ಸರ್ಕಲ್ನ ಬಿಟ್ಟು ಔಟ್ಸೈಡ್ ಬಂದು ಕಾಲೇಜ್ ಸೇರಿಕೊಂಡಾಗ ನಮಗೆ ತುಂಬ ಡಿಫ್ರೆಂಟ್ ವರ್ಲ್ಡ್ ಕಾಣಿಸ್ತಿತ್ತು. ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ತುಂಬ ಡಿಫ್ರೆಂಟ್ ಆಗಿತ್ತು. ನನ್ನ ಬಟ್ಟೆನಲ್ಲಿ ಮೂರು ಸ್ಟಿಚ್ ಇದ್ದರೆ ಇನ್ನೊಬ್ಬನ ಬಟ್ಟೆನಲ್ಲಿ ಎರಡು ಸ್ಟಿಚ್ ಇರ್ತಿತ್ತು. ನಾವು ಸ್ಲಿಪ್ಪರ್ಸ್ಗಳು ಸೇಫ್ಟಿಗೆ ಅಂತ ಹಾಕ್ಕೊಂಡ್ರೆ, ಎಲ್ಲರೂ ಸ್ಲಿಪ್ಪರ್ಸ್ಗಳನ್ನ ಸೇಫ್ಟಿಗೆ ಅಂತ ಹಾಕ್ಕೊಂಡ್ರೆ ನಾವು ಆ ಸ್ಲಿಪ್ಪರ್ಗಳಿಗೆ ಸೇಫ್ಟಿ ಪಿನ್ ಹಾಕೊಂಡು ಓಡಾಡ್ತಿದ್ವಿ. ಆ್ಯಂಡ್ ಅದ್ರಲ್ಲಿ ಪ್ರೌಡ್ ಫೀಲಿಂಗ್ ಇತ್ತು ಕೂಡ ನಮಗೆ. ಬಟ್ ಔಟ್ಸೈಡ್ ಬಂದಾಗ ಎಲ್ಲ ಹುಡುಗರುಗಳನ್ನ ನೋಡಿದಾಗ ಅಥವಾ ಹೊರಗಡೆ ಜಗತ್ತನ್ನ ನೋಡಿದಾಗ ನಮ್ಮ ಮನ್ಸಿದೊಂದು ಓಕೆ ಫೈನ್, ಇದು ನಮ್ಮ ಲೈಫ್ ಸ್ಟೈಲ್ಗಿಂತ ಮೀರಿದ್ದೊಂದು ಪ್ರಪಂಚ ಔಟ್ಸೈಡ್ ಇದೆ ಆ್ಯಂಡ್ ನಾವೆಲ್ಲೂ ಅದರಲ್ಲಿ ಫಿಟ್ ಆಗ್ತಿಲ್ಲ ಅಂತ. ಆ್ಯಂಡ್ ಅದೆಲ್ಲ ಮೀರಿ ನನಗೊಂದು ಅರ್ಥ ಆಯ್ತು ಏನಂದರೆ, ನನ್ನ ಫ್ಯಾಮಿಲಿ ಎಷ್ಟು ಸ್ಟ್ರಗಲ್ ಮಾಡ್ತಿದೆ ಆ ಒಂದು ಎಜುಕೇಷನ್ ಅಫೋರ್ಡ್ ಮಾಡಲಿಕ್ಕೆ ಅಂತ. So I started doing part time jobs. ಈ ಮಾಲ್ಗಳಲ್ಲಿ ಅಥವಾ ಈ ಪಬ್ಲಿಕ್ ಕ್ರೌಡ್ ಇರೋವಂಥ ಪ್ಲೇಸಸ್ಗಳಲ್ಲಿ ಪ್ಯಾಮ್ಲೆಟ್ಸ್ಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡೋದು, ಏನಾದರೂ ಈವೆಂಟ್ಸ್ ಆರ್ಗನೈಸ್ ಆದರೆ ಅಲ್ಲಿ ವಾಲಂಟಿಯರಿಂಗ್ ಮಾಡೋದು, ಅದ್ರ ಜೊತೆಗೆ ಈ ವ್ಯಾಲೆಂಟೈನ್ಸ್ ಡೇ ಅಥವಾ ಏನಾದರೂ ಕ್ರಿಸ್ಮಸ್ ಈ ಥರ ಈವೆಂಟ್ಸ್ ಬಂದರೆ ಮಾಲ್ಗಳಲ್ಲಿ ಅಥವಾ ಸೂಪರ್ ಮಾರ್ಕೆಟ್ಗಳ ಮುಂದೆ ಈ ಕಾರ್ಟೂನ್ಗಳು ವೇಷ ಹಾಕ್ಕೊಂಡು ಅಥವಾ ಸಾಂಟಾ ಕ್ಲಾಸ್ ವೇಷಗಳನ್ನ ಹಾಕ್ಕೊಂಡು ಚಾಕ್ಲೇಟ್ ಡಿಸ್ಟ್ರಿಬ್ಯೂಟ್ ಮಾಡೋದು, ಈ ಥರ ಕೆಲಸಗಳು ಮಾಡಿಕೊಂಡು ಆ ಒಂದು ಏನು ಅರ್ನಿಂಗ್ಸ್ ಇತ್ತು ಅದನ್ನು ನಾನು ಮಾಡ್ಕೊತಿದ್ದೆ ನನ್ನ ಎಕ್ಸ್ಪೆನ್ಸಸ್ಗಳಿಗೆ. ಸೊ ಇಷ್ಟೆಲ್ಲ ಮಾಡಬೇಕಾದ್ರೆ ಒನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಜನಗಳನ್ನ ಮೀಟ್ ಮಾಡಿದ್ವಿ ಆ್ಯಂಡ್ ಔಟ್ಸೈಡ್ ಕ್ರೌಡ್ನ ನೋಡಿದ್ವಿ. ಎಲ್ಲ ನೋಡಿದ್ಮೇಲೆ ಗೊತ್ತಾಗಿದ್ದೊಂದು, ಔಟ್ಸೈಡ್ ದುನಿಯಾ ತುಂಬ ಕಾಸ್ಟ್ಲಿ ಇದೆ ಅಂತ.
ಸೊ ಈ ಕಾಸ್ಟ್ಲಿ ದುನಿಯಾದಲ್ಲಿ ನಾವು ಅಫೋರ್ಡ್ ಮಾಡಬೇಕು ಅಂತಂದರೆ ಮೋರ್ ದೆನ್ ಎನಿಥಿಂಗ್ ಮನಿ ಬೇಕು. ಬಟ್ ಏನು ಮಾಡೋದು, ಬಿ ಕಾಮ್ ಬ್ಯಾಕ್ಗ್ರೌಂಡ್ಸು ಎಲ್ರಿಗೂ ಗೊತ್ತಿರೋ ಹಾಗೆ ಕಾಲೇಜ್ಗಳಲ್ಲಿ ಪ್ಲೇಸ್ಮೆಂಟ್ಸ್ ಆದರೆ ಅಥವಾ ಯಾವುದೇ ಕಂಪ್ನೀಸ್ಗಳು ಬಂದರೂ ಕೂಡ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಬಿ ಕಾಮ್ ಮಾಡಿರೋ ಹುಡುಗನ್ಗೆ ಏನಂತ ಅವರು ಕೊಟೇಶನ್ಸ್ ಕೊಡ್ಬೋದು ಅಥವಾ ಏನಂತ ಸ್ಯಾಲ್ರಿ ಕೊಡ್ಬೋದು, ಹನ್ನೆರಡು ಸಾವಿರ ಹದಿಮೂರು ಸಾವಿರ. ಬಟ್ ನಾನೇನು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ ಅಥವಾ ಏನೆಲ್ಲ ಆ್ಯಕ್ಟಿವಿಟೀಸ್ ಮಾಡ್ತಿದ್ವಿ ಅದರಲ್ಲೇ ತುಂಬ ಅರ್ನ್ ಮಾಡ್ತಿದ್ವಿ. ಆ್ಯಂಡ್ ನಾನು ಯಾವುದೋ ಮಾಲ್ಗೆ ಹೋದರೆ ಆ ಮಾಲಲ್ಲಿ ಕುತ್ಕೊಳ್ಳೋ ವಾಚ್ಮೆನ್ ಕೂಡ ನನ್ನಷ್ಟೇ ಸ್ಯಾಲ್ರಿ ತೊಗೊಳೋನು. ಸೊ ಇಷ್ಟೆಲ್ಲ ಓದಿ ಇಷ್ಟೆಲ್ಲ ಮಾಡಿ ಈ ಸ್ಯಾಲ್ರಿಗೆ ನಾವು ಯಾವುದೋ ಒಂದು ಕಂಪ್ನಿಲಿ ಕೆಲಸ ಮಾಡಬೇಕಾ ಅನ್ನೋ ಥಾಟ್ ಫಸ್ಟ್ ಬಂತು. ಸೊ ಆಗ ಎಲ್ರೂ ವಿಚಾರಿಸಿ ಏನು ಮಾಡಿದ್ರೆ ಒಳ್ಳೆ ಸ್ಯಾಲ್ರಿ ಬರ್ಬೋದು ಅಥವಾ ಒಳ್ಳೆ ಕೆಲಸಗಳು ಸಿಗ್ಬೋದು ಅಂದಾಗ, ಓಕೆ ಮಾಸ್ಟರ್ಸ್ ಮಾಡಿದ್ರೆ ಒಂದು ಒಳ್ಳೆ ಕಂಪ್ನಿಗಳ ಕೆಲಸ ಸಿಗುತ್ತೆ ಅಥವಾ ಒಂದು ಒಳ್ಳೆ ಪ್ಯಾಕೇಜ್ ಸಿಗುತ್ತೆ ಅನ್ನೋ ಒಂದು ಥಾಟ್ ತಲೆಗೆ ಬಂತು. ಓಕೆ, ಬಟ್ ನನಗಿಲ್ಲಿ ಡಿಗ್ರಿ ಮಾಡೋದಕ್ಕೇ ನನ್ನ ಫ್ಯಾಮಿಲಿನಲ್ಲಿ ನಾನು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಅಥವಾ ನಮ್ಮ ಇರೋ ಫಿನಾನ್ಷಿಯಲ್ ಸೋರ್ಸಸ್ಗಳನ್ನೆಲ್ಲ ಯುಟಿಲೈಸ್ ಮಾಡಿಕೊಂಡು ಪೂಲ್ ಮಾಡಿ ಮಾಡಬೇಕಾಗಿತ್ತು. But again M B A ಮಾಡ್ತೀನಿ ಅಂತಂದರೆ it's again too costly. So ಯಾರೋ ಬಂದರು, ಬಂದು ನಾನು ನಿಂಗೆ ಎಮ್ ಬಿ ಎ ಮಾಡಿಸ್ತೀನಿ, ನಿಂಗೆ ಬಿಸ್ನೆಸ್ ನಾಲೆಜ್ ತುಂಬ ಚೆನ್ನಾಗಿದೆ, ನಾನು ಬಿಸ್ನೆಸ್ ಸೆಟಪ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಹೆಲ್ಪ್ ಮಾಡು ಅಂತ ಅಂದರು. ಸೊ ನಾನು ಕೂಡ ಓಕೆ ಫೈನ್ ಮಾಡ್ತೀನಿ ಅಂತ ಹೋದೆ. ಮ್ಯಾಂಗ್ಳೂರ್ ಸೇರ್ಕೊಂಡ್ವಿ. ಅಲ್ಲಿ ಎಮ್ ಬಿ ಎ ಮಾಡಿಸ್ತೀನಿ ಅಂತ ನನಗೆ ಹೇಳಿದ್ರು. But end of the day ನನಗೆ ಒಂದು ಗೊತ್ತಾಯ್ತೇನೆಂದರೆ, ನನ್ನ ಚೆನ್ನಾಗಿ ಯೂಸ್ ಮಾಡ್ಕೊಂಡ್ರು ಒಂದಷ್ಟು ದಿನಗಳ ಕಾಲ ಅವರ ಬಿಸ್ನೆಸ್ ಪರ್ಪಸ್ಗೆ. Then ನಾನು ಎಮ್ ಬಿ ಎ ಫೀಸ್ ಕೂಡ ಪೇ ಮಾಡಿರಲಿಲ್ಲ ಅಂತ. ಆ್ಯಂಡ್ ಅವರೇನು ಮಾಡ್ತಿದ್ರು ಬಿಸ್ನೆಸ್ಸು ಯಾವುದು ಕೂಡ ಎಥಿಕಲಾಗಿ ರನ್ ಆಗ್ತಿರ್ಲಿಲ್ಲ ಅನ್ನೋದು ಅವ್ರ ಜೊತೆ ಇದ್ದಾಗ ನನಗೆ ಚೆನ್ನಾಗಿ ಅರ್ಥ ಆಯಿತು. ರಾತ್ರೋರಾತ್ರಿ I decided okay fine, ಇದನ್ನು ಬಿಟ್ಟು ನಾನು ಹೊರಗಡೆ ಏನಾದ್ರು ಮಾಡಬೇಕು, ಇಲ್ಲ ಅವ್ರು ಮಾಡೋ ಅನ್ಎಥಿಕಲ್ ಥಿಂಗ್ಸ್ಗಳಿಗೆ ನಾಳೆ ನನಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಸೊ ಅದರಿಂದ ಹೊರಗಡೆ ಬಂದೆ. ರಾತ್ರಿ almost middle of the night, ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಗೊತ್ತಿಲ್ದಿರೋ ಊರು, ಬ್ಯಾಂಗ್ಳೂರ್ ಬಿಟ್ಟು ಮ್ಯಾಂಗ್ಳೂರ್ಗೆ ಹೋಗಿದ್ವಿ, ಯಾರೂ ಗೊತ್ತಿಲ್ಲ, ಏನು ಮಾಡಬೇಕು ಗೊತ್ತಿಲ್ಲ. ಸೊ ಕಾಲೇಜ್ ಫೀಸ್ ಕೂಡ ಪೇ ಆಗಿಲ್ಲ, ಏನು ಮಾಡೋದು, ನೋ ಐಡಿಯಾ, ಬ್ಲ್ಯಾಂಕ್. ಮನೆಗೆ ಕಾಲ್ ಮಾಡಿದ್ರೆ ಅಷ್ಟೊಂದೆಲ್ಲ ಫೀಸ್ ಪೇ ಮಾಡೋಷ್ಟು ಫಿನಾನ್ಷಿಯಲಿ ಸ್ಟೇಬಲ್ ಇಲ್ಲ. So I went to my college, I requested my director, ಈ ಥರ ಕಂಡೀಷನ್ ಇದೆ ಸರ್, ಹೆಲ್ಪ್ ಮಾಡಿ ಅಂತ. ಸೊ they said okay, ನಾನು ಸ್ವಲ್ಪ ದಿನ ಟೈಮ್ ಕೊಡ್ತೀನಿ, ಇನ್ಸ್ಟಾಲ್ಮೆಂಟಲ್ಲಿ ಫೀಸ್ ಪೇ ಮಾಡು ಅಂತ. ಸೊ ಆ ಥರ ಇನ್ಸ್ಟಾಲ್ಮೆಂಟಲ್ಲಿ ಫೀಸ್ ಪೇ ಮಾಡಿಕೊಂಡು ಅದನ್ನು ಮತ್ತೆ ಲೋನ್ ಮಾಡಿ ಹೇಗೋ ಎಮ್ ಬಿ ಎ ಕಂಟಿನ್ಯೂ ಮಾಡ್ಕೊಂಡು ಬಂದೆ. ಬಟ್ ಈ ಒಂದು ಲೋನ್ಗಳನ್ನ ತೀರಿಸೋ ಇದರಲ್ಲಿ ಅಥವಾ ಈ ಒಂದು ಫಿನಾನ್ಷಿಯಲ್ ಕಮಿಟ್ಮೆಂಟ್ಸ್ಗಳ ಮಧ್ಯ ನನಗೆ ಅಲ್ಲಿ ಪಿ ಜಿಗೆ ದುಡ್ಡು ಪೇ ಮಾಡಿದ್ರೆ ಮಿಕ್ಕಿದ ಯಾವುದೇ ಎಕ್ಸ್ಪೆನ್ಸ್ಗಳಿಗೂ ದುಡ್ಡು ಇರ್ತಿರ್ಲಿಲ್ಲ. ಸೊ ಆ ಥರ ಲೈಫ್ ಲೀಡ್ ಮಾಡಿಕೊಂಡು ಒಂದಿನ ಊಟ ಮಾಡಿದ್ರೆ ಇನ್ನೊಂದು ದಿನ ಯಾವುದೋ ಮ್ಯಾನೇಜ್ಮೆಂಟ್ ಫೆಸ್ಟ್ಗಳನ್ನ ಅಟೆಂಡ್ ಮಾಡಿಕೊಂಡು ಅಲ್ಲಿ ಸಿಗೋ ಫುಡ್ಗಳಿಗೋಸ್ಕರ ನಾನು ಫೆಸ್ಟ್ಗಳಿಗೆ ಹೋಗ್ತಿದ್ದೆ. ಮೇಯ್ನ್ಲಿ ಮ್ಯಾಂಗ್ಳೂರಲ್ಲಿ ತುಂಬ national level, international level management ಫೆಸ್ಟ್ಗಳು ನಡೀತಿತ್ತು. ಮೇಯ್ನ್ಲಿ ನಮ್ಗೆ ಅಲ್ಲಿ ಹೋದ್ರೆ ಏನಂದರೆ ಎಲ್ರಿಗೂ ಟ್ರೋಫಿ ವಿನ್ ಮಾಡಬೇಕು, ಟೈಟಲ್ ವಿನ್ ಮಾಡಬೇಕು ಅನ್ನೋ ಒಂದು ಆಸೆ ಇದ್ದರೆ, ನನಗೆ ತುಂಬ ಅನ್ನಿಸ್ತಿದೆ ಏನಂದರೆ ಓಕೆ ಫೈನ್, ಇವತ್ತು ಅಲ್ಲಿ ಹೋದರೆ ಎರಡು ದಿನ ಫುಡ್ಡು ತುಂಬ ರುಚಿಯಾಗಿರೋ ಫುಡ್ ಸಿಗುತ್ತೆ, ಚೆನ್ನಾಗಿ ಊಟ ಮಾಡ್ಬೋದು ಅಂತ. ಸೊ ಈ ಥಾಟಲ್ಲಿ ಮ್ಯಾನೇಜ್ಮೆಂಟ್ ಫೆಸ್ಟ್ಗಳಿಗೆ ಅಟೆಂಡ್ ಮಾಡ್ತಿದ್ದೆ. And more than that luck ಅಥವಾ ನನ್ನ ಎಫರ್ಟೋ ಏನೋ ಗೊತ್ತಿಲ್ಲ, continuously thirteen times best marketer ಅಂತ ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಸಲ್ಲಿ ನಾನು ಟೈಟಲ್ ವಿನ್ ಮಾಡಿದೆ. ಸೊ ಊಟಕ್ಕೆ ಅಂತ ಹೋಗ್ತಿದ್ದೆ, ಜೊತೆಗೆ ಕ್ಯಾಶ್ ಪ್ರೈಸ್ಗಳು ಕೂಡ ಸಿಗ್ತಾ ಹೋಯಿತು. ಸೊ ಮನಿ ಮ್ಯಾನೇಜಬಲ್ ಆಗೊಂದು ಸ್ಟೇಬಲ್ ಕಂಡೀಷನ್ಗೆ ಬಂತು. So end of the day ಒಂದು ಒಳ್ಳೆ ಕಂಪ್ನಿಲಿ ಪ್ಲೇಸ್ಮೆಂಟ್ಸ್ ಕೂಡ ಆಯಿತು. ಡಿಫ್ರೆಂಟ್ ಡಿಫ್ರೆಂಟ್ ಆಪರ್ಚುನಿಟೀಸ್ ಇತ್ತು ಬೇರೆ ಬೇರೆ ಕಂಪ್ನಿಗಳಲ್ಲಿ. I choose one in Bangalore because ಮತ್ತೆ ಬ್ಯಾಂಗ್ಳೂರಿಗೆ ಬಂದು ಮನೆಯವ್ರ ಜೊತೆ ಇರ್ಬೋದು ಅಂತ. ಬಂದಿಷ್ಟೆಲ್ಲ ಮಾಡಬೇಕಾದ್ರೆ we are like ಹಾಗೆ ಫ್ರೆಂಡ್ಸ್ಗಳ ಜೊತೆ ಕಾನ್ವರ್ಸೇಷನ್ ನಡೀತಾನೆ ಇರ್ತಿತ್ತು, ಲೈಕ್ ಮೀಟ್ ಆಗ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಒನ್ ಕಂಪ್ಲೇಂಟ್ ಪದೇ ಪದೇ ಬರ್ತಿತ್ತು, ಲೈಕ್ ಓಕೆ ನಮ್ಮ ಸೊಸೈಟಿ ಹೇಗಿದೆ ಅಥವಾ ನಮ್ಗೆ ಯಾಕೆ ಇಷ್ಟೆಲ್ಲ ಪ್ರಾಬ್ಲಮ್ಸ್ ಇದೆ, ಯಾರು ಸಾಲ್ವ್ ಮಾಡಬೇಕು, ಗೌರ್ಮೆಂಟ್ಸ್ ಯಾಕೆ ಇದ್ರ ಬಗ್ಗೆ ಇನಿಷಿಯೇಟಿವ್ ತೊಗೊಂತಿಲ್ಲ ಅಂತ. ಸೊ ಒನ್ ಪಾಯಿಂಟಲ್ಲಿ ನಮಗದು ಫ್ಲ್ಯಾಶ್ ಆಗಿದೆ ಅಂದರೆ, ಓಕೆ ಫೈನ್, ಏನಕ್ಕೆ ತುಂಬ ಕಂಪ್ಲೇಂಟ್ಸ್ ಮಾಡ್ತಿದ್ದೀವಿ, ನಾವು ಕೂಡ ಈ ಸೊಸೈಟಿ ಪಾರ್ಟೇ ಅಲ್ವಾ, why can't we do something ಅಂತ. ಸೊ ಆ ಥಾಟಲ್ಲಿ ಫಸ್ಟು ನಾವು ಸ್ಟಾರ್ಟ್ ಮಾಡ್ಕೊಂಡಿದ್ದು ಭರವಸೆ ಅನ್ನೋ ಒಂದು N G O N G O So ಈ NGO ನಾವು ಯಾರಿಗೋ ಏನೋ ಒಳ್ಳೇದು ಮಾಡ್ತೀವಿ ಅಥವಾ ನಮ್ಮಿಂದ ಯಾರಿಗೋ ಒಂದು ಹೆಲ್ಪ್ ಮಾಡ್ತೀವಿ, ಇದೆಲ್ಲ ಆಗುತ್ತೆ ಅಥವಾ ನಾವು ಅವ್ರಿಗೊಂದು ಹೋಪ್ ಆಗಿರ್ತೀವಿ ಅನ್ನೋ ಒಂದು ಥಾಟಲ್ಲಿ ಸ್ಟಾರ್ಟ್ ಆಗಿದ್ದಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಹುಡುಗರುಗಳು ಕೂಡ ಅಥವಾ ಫಿನಾನ್ಷಿಯಲಿ ಯಾವುದೇ ಸಪೋರ್ಟ್ ಇಲ್ಲದೆ ಇದ್ರೂ ಕೂಡ, ಯಾವುದೇ ಪೊಲಿಟಿಕಲ್ ಸಪೋರ್ಟ್ ಇಲ್ಲದೆ ಇದ್ರೂ ಕೂಡ ಲೈಫಲ್ಲಿ ಏನಾದರೂ ಮಾಡ್ಬೋದು, ಬೇರೆಯವ್ರಿಗೆ ನಾವು ಹೋಪ್ ಕೊಡ್ಬೋದು ಅನ್ನೋ ಹೋಪು ನಮ್ಮಲ್ಲಿ ಉಟ್ಕೊಂತು. ನಮ್ಗೆ ಹುಟ್ಟಿದ ಆ ಭರವಸೆನೇ ಇವತ್ತು ಈ NGO ಆಗಿ ಬೆಳೆದಿದ್ದು. ಇವತ್ತು ಗೌರ್ಮೆಂಟ್ ಸ್ಕೂಲಿರೋ ಮಕ್ಳುಗಳಿಗೆ ಕೆರಿಯರ್ ಗೈಡೆನ್ಸ್ ಪ್ರೋಗ್ರಾಮ್ಗಳನ್ನ ಮಾಡ್ತೀವಿ. ಆಫ್ಟರ್ ಎಸ್ ಎಲ್ ಸಿ ಅವ್ರು ಏನೇನೆಲ್ಲ ಮಾಡ್ಬೋದು, ಅಪಾರ್ಟ್ ಫ್ರಮ್ ಕಾಮರ್ಸ್, ಆರ್ಟ್ಸ್ ಅಥವಾ ಸೈನ್ಸ್ ಬಿಟ್ಟು ಬೇರೆ ಏನೇನೆಲ್ಲ ಚೂಸ್ ಮಾಡ್ಬೋದು ಅನ್ನೋದನ್ನ ಅವ್ರಿಗೆ ಗೈಡ್ ಮಾಡ್ತಾ ಬರ್ತೀವಿ. ಗೌರ್ಮೆಂಟ್ ಸ್ಕೂಲ್ಸ್ಗಳನ್ನ ಡೆವಲಪ್ ಮಾಡಲಿಕ್ಕೆ ನಮ್ಮ ಕಡೆಯಿಂದ ಏನೇನಾಗುತ್ತೆ ಆ ಕಾಂಟ್ರಿಬ್ಯೂಷನ್ನ ಮಾಡ್ತೀವಿ. ಪ್ರತಿ ವಾರ ನಮ್ಮ ಕಡೆಯಿಂದ ಅಟ್ಲೀಸ್ಟ್ ಒಂದು ಇನ್ನೂರು ಜನಕ್ಕೆ ಫುಡ್ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಎವ್ರಿ ಸಂಡೇ ಅಥವಾ ಸ್ಯಾಟರ್ಡೆ. ಅನಿಮಲ್ ಅಡಾಪ್ಷನ್ಸ್ ಮಾಡ್ಕೊತಿದ್ವಿ. ಕೋವಿಡ್ ಟೈಮಲ್ಲಿ ಯಾರ್ಯಾರು ತಮ್ಮ ತಂದೆ ತಾಯಿಗಳನ್ನ ಕಳ್ಕೊಂಡ್ರು ಅಂಥ ಮಕ್ಕಳು ಎಜುಕೇಷನ್ಸ್ಗಳನ್ನ ನೋಡ್ಕೊತಿದ್ದೀವಿ. ಪ್ಲಸ್ ನಮ್ಮ ಸುತ್ತಮುತ್ತ ಬ್ಯಾಂಗ್ಳೂರಲ್ಲಿ ಯಾವುದಾದ್ರು ಹಿಸ್ಟಾರಿಕಲಿ ಇಂಪಾರ್ಟೆನ್ಸ್ ಇದೆ ಆ ಥರ ಪ್ಲೇಸಸ್ಗಳನ್ನ ರಿಸರ್ಚ್ ಮಾಡಿ ಐಡೆಂಟಿಫೈ ಮಾಡಿ ಅದರ ರಿಸ್ಟೋರೇಷನ್ ವರ್ಕ್ಗಳನ್ನ ಮಾಡ್ತಿದ್ದೀವಿ. ಆ್ಯಂಡ್ ಪ್ಲಾಸ್ಟಿಕ್ ಅವೇರ್ನೆಸ್ ಆಗಿರ್ಬೋದು ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಆಗಿರ್ಬೋದು, ಈ ಥರ ತುಂಬ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳನ್ನ ಸ್ಟಾರ್ಟ್ ಮಾಡ್ತಿದ್ವಿ. ಫಾರ್ the first time ಬ್ಯಾಂಗ್ಳೂರಲ್ಲಿ ಬ್ರೆಸ್ಟ್ ಮಿಲ್ಕ್ ಡೊನೇಷನ್ ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ಜನಗಳಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಓಡಾಡ್ತಿದ್ದೀವಿ. ಸೊ ಈ ಥರ ಎಲ್ಲ ಕೆಲಸಗಳನ್ನು ನಮ್ಮ ಸ್ಯಾಲ್ರಿನಲ್ಲಿ ಬರೋ ಒಂದು ಅಮೌಂಟಿಂದ ನಾವು ರನ್ ಮಾಡ್ತಿದ್ದೀವಿ. ಸೊ ತುಂಬ ಸಲ ಏನನ್ಸುತ್ತೆ ಅಂತಂದರೆ ಲೈಕ್ ಓಕೆ ಫೈನ್, ನೆಸೆಸಿಟಿ ಇದೆಯಾ ಇದೆಲ್ಲ ಮಾಡೋದು ಅಂತಲೂ ಅನ್ಸುತ್ತೆ. ಬಟ್ ಆ ಜಾಗದಿಂದ ಸಿಗೋ ಪ್ರೀತಿ ಇದೆಯಲ್ವಾ, ಅದು ತುಂಬ ಪ್ಯೂರ್ ಆಗಿದೆ. ಸೊ ಆ ಪ್ರೀತಿಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀವಿ. ಒಂದು ಚಿಕ್ಕ ಎಕ್ಸಾಂಪಲ್ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದಿನ ಕೆಲಸ ಮಾಡಬೇಕಾದ್ರೆ ಒಬ್ರು ಕಾಲ್ ಮಾಡ್ತಾರೆ ನನಗೆ. ಕಾಲ್ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಮಾತಾಡ್ಬೋದಾ ಅಂತ ಕೇಳ್ತಾರೆ. ನಾನಿಲ್ಲ ಸರ್, ಬ್ಯುಸಿ ಇದ್ದೀನಿ, ಮತ್ತೆ ಕಾಲ್ ಮಾಡ್ತೀನಿ ಸಂಜೆ ಅಂತ ಹೇಳಿದಾಗ ಓಕೆ ಫೈನ್ ಅಂದ್ಬಿಟ್ಟು ಕಾಲ್ ಕಟ್ ಮಾಡ್ತಾರೆ. ಸಂಜೆ ಕಾಲ್ ಮಾಡ್ತೀನಿ. ಕಾಲ್ ಮಾಡಿಬಿಟ್ಟು ಅವ್ರಿಗೆ ಸರ್ ಏನು ವಿಷಯ ಹೇಳಿ ಅಂತ ಹೇಳಿ ಅವ್ರು ಹೇಳ್ತಾರೆ, ನಾನು ಎಸ್ ಬಿ ಐಯಲ್ಲಿ ಕೆಲಸ ಮಾಡ್ತಿದ್ದೆ, ರಿಟೈರ್ಡ್ ಎಂಪ್ಲಾಯಿ, ಮಕ್ಕಳಿದ್ದಾರೆ ಇಬ್ಬರು, ತುಂಬ ಚೆನ್ನಾಗಿ ಸೆಟಲ್ಡ್ ಆಗಿದ್ದಾರೆ. ಬಟ್ ಆಸ್ತಿ ವಿಷಯಕ್ಕೆ ಗಲಾಟೆ ಆಗಿ ಒಂದು ಟೂ ಮಂತ್ಸಿಂದ ನನ್ನ ಜೊತೆ ಮಾತಾಡ್ತಿಲ್ಲ. ಆ್ಯಂಡ್ ರೀಸೆಂಟ್ಲಿ ಬಂದು ಹೇಳಿದ್ರು ನನ್ನ ಓಲ್ಡ್ ಏಜ್ ಹೋಮ್ಗೆ ಸೇರ್ಕೋ ಅಂತ. ಬಟ್ ನನಗೆ ಇಷ್ಟ ಇಲ್ಲ, ಯಾಕಂದರೆ ಇವ್ರ ಲೈಫ್ ಸೆಟ್ಲು ಮಾಡಿದ್ದು ನಾನು, ಅಥವಾ ನನ್ನಿಂದ ಅವ್ರು ಇವತ್ತು ಹೀಗಿದ್ದಾರೆ, ನನ್ನ ಹೊರಗಡೆ ಹಾಕ್ಬಿಡ್ತಾರಲ್ಲ ಅನ್ನೋ ಒಂದು ಥಾಟಲ್ಲಿ ನಾನು ಅವ್ರ ಜೊತೆ ಮಾತಾಡೋದು ಬಿಟ್ಬಿಟ್ಟೆ. ಆಲ್ಮೋಸ್ಟ್ ಒಂದು three four month three four ಮಂತ್ಸಿಂದ ಯಾರೂ ನನ್ನ ಜೊತೆ ಮಾತಾಡ್ತಿಲ್ಲ. ಸೊ ಮನೇಲಿ ತುಂಬ ಬೋರ್ ಆಗ್ತಿತ್ತು.
ಹಾಗಾಗಿ ಮೊಬೈಲ್ಗೆ ತುಂಬ ಅಡಿಕ್ಟ್ ಆದೆ. ಫೇಸ್ಬುಕ್ ಯೂಸ್ ಮಾಡ್ತಿದ್ದೆ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ. ಆಗ ನಿಮ್ಮ ಪೇಜ್ ಬಗ್ಗೆ ನೋಡಿದೆ. ನೀವು ಓಲ್ಡ್ ಏಜ್ ಹೋಮ್ಗೆ ಹೋಗಿ ಅಥವಾ ಆರ್ಫನೇಜ್ಗಳಿಗೆ ಹೋಗಿ ಅಲ್ಲಿರೋ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರನ್ನ ಖುಷಿ ಪಡಿಸೋದು, ಇದೆಲ್ಲ ನಂಗೆ ತುಂಬ ಇಷ್ಟ ಆಯಿತು. ನೀವೇನಾದರೂ ಪ್ರಾಮಿಸ್ ಮಾಡಿದ್ರೆ ಓಲ್ಡ್ ಏಜ್ ಹೋಮ್ಗೆ ನಾನು ಸೇರೋ ಕಡೆ ಬರ್ತೀನಿ ಅಂತ, ನಾನು ನನ್ನ ಮನೆ ಮಕ್ಕಳನ್ನೆಲ್ಲ ಬಿಟ್ಟು ನಾನು ಓಲ್ಡ್ ಏಜ್ ಹೋಮ್ಗೆ ಹೋಗ್ತೀನಿ ಅಂತಂದರು. ಲೈಕ್ ಶಾಕ್ಡ್. ಯಾರೋ ಗೊತ್ತಿಲ್ಲದೆ ಇರೋರು, ನನ್ನ ಪರಿಚಯನೇ ಇಲ್ದಿರೋರು ಅಥವಾ ನಮ್ಮನ್ನ ನೋಡ್ದೇನೆ ಇರೋರು, ನಾವೊಬ್ರು ಯಾವತ್ತೋ ಒಂದಿನ ಹೋಗ್ತೀವಿ ಅಂತಂದರೆ ಆ ಒಂದು ಪ್ಲೇಸ್ಗೆ, ಓಲ್ಡ್ ಏಜ್ ಹೋಮ್ಗೆ ಮನೆಯವ್ರನ್ನೆಲ್ಲ ಬಿಟ್ಟು ಹೋಗಿ ಸೇರ್ಕೋತೀನಿ ಅಂದರೆ it's something which is very great. ಏನಕ್ಕೆ ಸರ್ ಅಂದರೆ, ಮನೇಲಿ ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ಇದ್ದೀನಪ್ಪ, ಏನೂ ಯೂಸ್ ಇಲ್ಲ, ಯಾರೂ ಮಾತಾಡಲ್ಲ. ಅಟ್ಲೀಸ್ಟ್ ನಿಮ್ಮಂಥವ್ರು ಯಾರಾದರೂ ಒಂದು ವಾರದಲ್ಲಿ ಒಂದು ಸಲ ಬಂದು ಮಾತಾಡ್ಸ್ಕೊಂಡು ನಗ್ನಗ್ತಾ ಹೋದ್ರು ಕೂಡ ಎಷ್ಟೋ ಖುಷಿಯಾಗಿರ್ತೀನಿ ಆ ನೆನಪಲ್ಲಿ ಅಂತ. ಸೊ ಅಲ್ಲಿ ಅರ್ಥ ಆಗಿದ್ದು ನಮ್ಗೆ ಒಂದು ವಿಷಯ ಏನಂದರೆ, ನಾವು ಹೆಲ್ಪ್ ಮಾಡಬೇಕು ಅಂತಂದರೆ ಅಥವಾ ಯಾರಿಗೋ ನಾವು ಸಪೋರ್ಟಿವ್ ಆಗಿರಬೇಕು ಅಂತಂದರೆ ನಮ್ಮ ಹತ್ರ ದುಡ್ಡೇ ಇರಬೇಕು, ಅಥವಾ ನಾವು ಒಳ್ಳೆ ಬ್ಯಾಕ್ಗ್ರೌಂಡಿಂದನೇ ಬಂದಿರಬೇಕು, ಅಥವಾ ಫಿನಾನ್ಷಿಯಲಿ ನಮಗೆ ತುಂಬ ಸ್ಟೆಬಿಲಿಟಿ ಇರಬೇಕು ಅನ್ನೋ ಯಾವ ನೆಸೆಸಿಟಿನೂ ಇಲ್ಲ. ನಮಗೆ ಮಾಡೋ ಮನಸ್ಸಿದ್ರೆ ಅಥವಾ ಅವ್ರ ಜೊತೆ ಸ್ಪಂದಿಸೋ ಹೃದಯ ಇದ್ದರೆ ಏನು ಬೇಕಾದರೂ ಮಾಡ್ಬೋದು ಅಂತ. ಇವತ್ತು ಕೂಡ ಒಂದು ನಾಲ್ಕು ವರ್ಷದಿಂದ ಈ ರೀತಿ ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ಕೊಂಡು ಬರ್ತಿದ್ದೀವಿ. ಯಾವತ್ತೂ ಕೂಡ ನಮಗೆ ಫಿನಾನ್ಷಿಯಲಿ ಎಲ್ಲೂ ಬರ್ಡನ್ ಅಂತ ಅನಿಸಿಲ್ಲ. ಯಾಕಂದರೆ ನಾವು ಅರ್ನ್ ಮಾಡೋ ಸ್ಯಾಲ್ರಿನಲ್ಲಿ ಒಂದು ಪೋರ್ಷನ್ನ ತಗೊಂತೀವಿ. ಒಂದು ನಲ್ವತ್ತು ಜನ ಐವತ್ತೈವತ್ತು ರೂಪಾಯಿ ಹಾಕಿದ್ರು ಅಥವಾ ಐನೂರು ಐನೂರು ರೂಪಾಯಿ ಹಾಕಿದ್ರು ಕೂಡ ಒಂದಷ್ಟು ಬಿಗ್ ಅಮೌಂಟ್ ಆಗುತ್ತೆ. ಸೊ ಒಂದಷ್ಟು ಆ್ಯಕ್ಟಿವಿಟೀಸ್ಗಳನ್ನ ಮಾಡ್ಕೊಂಡು ಬರ್ತಿದ್ವಿ. ಸೊ ನಮ್ಮ ಸುತ್ತಮುತ್ತ ಇರೋ ಜನಗಳು ಅದನ್ನು ಗುರುತಿಸಿ ನಮಗೆ ಕೆಲವೊಂದ್ಸಲ ಸಪೋರ್ಟ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಮೋರ್ ದೆನ್ that, ನಾವು ಮಾಡ್ತಿರೋ ಈ ಒಂದು ಕೆಲಸಕ್ಕೆ ಒಂದು ನಾಲ್ಕು ಜನದಿಂದ ಸ್ಟಾರ್ಟ್ ಆಗಿರೋ ಈ ಒಂದು ಆರ್ಗನೈಸೇಷನ್ ಇವತ್ತು ಒಂದು ನಲ್ವತ್ತು ಜನ ಆಕ್ಟಿವ್ ಮೆಂಬರ್ಸ್ ಇದ್ದಾರೆ, ಒಂದು ಆರ್ನೂರು ಜನ ನಮ್ಮ ಹತ್ರ ವಾಲಂಟಿಯರ್ಸ್ ಇದ್ದಾರೆ, ಆ್ಯಂಡ್ ಏಳೆಂಟು ಕಾಲೇಜ್ಗಳು ನಮ್ಮ ಜೊತೆ ಟೈಅಪ್ ಆಗಿದೆ. ಆ್ಯಂಡ್ ಮೋರ್ ದನ್ that, ಬ್ಯಾಂಗ್ಳೂರ್ನ ಬಿಟ್ಟು ಮ್ಯಾಂಗ್ಳೂರ್ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಬಿಜಾಪುರ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಈ ಥರ ಪ್ಲೇಸಸ್ಗಳಲ್ಲಿ ಕೂಡ ನಮ್ಮ ವರ್ಕ್ ಕಂಟಿನ್ಯೂ ಆಗ್ತಿದೆ. ಸೊ ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಅಥವಾ ಯಾವುದೇ ಒಂದು ಫಿನಾನ್ಷಿಯಲ್ ಸಪೋರ್ಟ್ ಇಲ್ಲದೆ ಸ್ಟಾರ್ಟ್ ಮಾಡಿದಂಥ ಒಂದು ಆರ್ಗನೈಸೇಷನ್ ಇವತ್ತು ತುಂಬ ತುಂಬ ನೋಟೆಡ್ ಆಗಿ ಎಲ್ಲ ಕಡೆ ಡೆವಲಪ್ ಆಗ್ತಿದೆ. ನಾನು ಯಾಕೆ ನನ್ನ ಬ್ಯಾಕ್ಗ್ರೌಂಡ್ನ ಹೇಳ್ಕೊಂಡು ಬಂದೆ ಅಂತಂದರೆ, ಬೇಸಿಕಲಿ ಎಲ್ರಿಗೂ ಅನಿಸುತ್ತೆ ಏನಾದರೂ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅಥವಾ ಈ ಥರ ಆ್ಯಕ್ಟಿವಿಟೀಸ್ಗಳು ಮಾಡಬೇಕು ಅಥವಾ ಯಾರಿಗೋ ಹೆಲ್ಪ್ ಮಾಡಬೇಕು ಅಂದಾಗ ಫಸ್ಟ್ ಥಾಟ್ ಬರೋದು ನನ್ನ ಲೈಫೇ ಇನ್ನೂ ಸೆಟ್ಲ್ ಆಗಿಲ್ಲ, ನಾನು ಯಾಕೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಲಿ ಅಂತ. ಸೊ ಆ ಥರ ಇದ್ದಾಗ ಇದೊಂದು ಮೋಟಿವೇಶನ್ ಅಂತ ಅನ್ಕೊಂತೀನಿ ನಾನು. ಅಟ್ಲೀಸ್ಟ್ ನಮ್ಮ ಲೈಫು ಕೂಡ ಏನೋ ತುಂಬ ಸೆಟ್ಲ್ ಆಗಿದೆ ಅಥವಾ ನಾವು ಫಿನಾನ್ಷಿಯಲಿ ವೆಲ್ ಸೆಟಲ್ಡ್ ಪೀಪಲ್, ಎಲ್ಲರೂ ನಮ್ಮ ಜೊತೆ ಇರೋರು ಅಂತ ಹೇಳಿ ಕೆಲಸ ಮಾಡ್ತಿಲ್ಲ. ಎಲ್ಲರೂ ಇದೇ ಥರ ಅನ್ಕೊಂಡು ಹೋಗ್ಬಿಟ್ರೆ ನಾಳೆ ಈ ಥರ ಕೆಲಸಗಳು ಮಾಡಲಿಕ್ಕೆ ಅಥವಾ ಯಾರಿಗೆ ನೆಸೆಸಿಟಿ ಇದೆ ಅಂಥವ್ರಿಗೆ ಹೆಲ್ಪ್ ಮಾಡಲಿಕ್ಕೆ ಒಂದಷ್ಟು ಕಮ್ಯುನಿಟಿ ಇರೋದೇ ಇಲ್ಲ. ಆ್ಯಂಡ್ ಎಲ್ಲನೂ ನಾವು ಗೌರ್ಮೆಂಟ್ ಮೇಲೆ ಬ್ಲೇಮ್ ಮಾಡಿ ಅಥವಾ ಗೌರ್ಮೆಂಟೇ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾವೇನು ಕೂಡ ಮಾಡೋಕ್ಕಾಗಲ್ಲ. ಸೊ ಆ ಒಂದು ಥಾಟಲ್ಲಿ ನಮ್ಮ ಕಡೆಯಿಂದ ಏನಾಗುತ್ತೆ, ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡೋಣ ಆ್ಯಂಡ್ ಆದಷ್ಟು ನಮ್ಮ ಸುತ್ತಮುತ್ತ ಇರೋರಿಗೆ ಸ್ಪಂದಿಸೋಣ. ಯಾಕಂದರೆ ಎಲ್ಲ ವಿಷಯಗಳಲ್ಲೂ ಕೂಡ ದುಡ್ಡು ತುಂಬ ಮ್ಯಾಟ್ರ್ ಆಗಲ್ಲ. ಈಗ ಯಾವುದೋ ಒಂದು ಓಲ್ಡ್ ಏಜ್ ಹೋಮ್ಗೆ ಹೋಗ್ತೀವಿ, ಆರ್ಫನೇಜ್ಗೆ ಹೋಗ್ತೀವಿ ಅಂತಂದರೆ ಅಲ್ಲಿ ಅವ್ರ ಜೊತೆ ಕುತ್ಕೊಂಡು ಎರಡು ನಿಮಿಷ ಮಾತಾಡಿದ್ರೆ ಅವ್ರಿಗೆ ಎಷ್ಟೋ ಖುಷಿ ಆಗುತ್ತೆ. ಅಥವಾ ಯಾರೋ ರೋಡ್ ಸೈಡಲ್ಲಿರೋನ್ಗೆ ನಾನು ಐನೂರು ರೂಪಾಯಿ ಕೊಟ್ಟು ಒಂದು ಮೀಲ್ಸ್ ಮಾಡ್ತೀನಿ ಅಂತಂದರೆ ಅವ್ನು ಮೂವತ್ತು ರೂಪಾಯಿ ಕೊಟ್ಟು ಒಂದು ಊಟ ಕೊಡ್ಸಿದ್ರೆ ಅವ್ನಿಗೆ ತುಂಬ ಖುಷಿ ಪಡ್ತಾನೆ. ನಾನು ನನ್ನ ಫ್ರೆಂಡ್ಸ್ನ ಕರ್ಕೊಂಡೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಪಾರ್ಟಿ ಮಾಡೋ ಜಾಗದಲ್ಲಿ ಅವ್ರು ಏನಾದರೂ ಒಂದು ಜ್ಯೂಸಲ್ಲಿ ಸಾಲ್ಟ್ ಕಡಿಮೆ ಇತ್ತು, ಶುಗರ್ ಜಾಸ್ತಿ ಇತ್ತು ಅಂದರೆ ಕಂಪ್ಲೇಂಟ್ಸ್ ಇರುತ್ತೆ. ಬಟ್ ಈ ಥರ ಜನಗಳಿಗೆ ನೀವು ಏನೇ ಕಡಿಮೆ ಇದ್ರೂ ತೊಗೊಂಡೋಗಿ ಕೊಟ್ಟರೆ ಖುಷಿಯಿಂದ ತಿಂತಾರೆ ಆ್ಯಂಡ್ ಪ್ರೀತಿಯಿಂದ ನಿಮ್ಗೆ ಹಾರೈಸ್ತಾರೆ. ಸೊ ಆದಷ್ಟು ಎಲ್ಲರೂ ನಮ್ಮ ನಮ್ಮ ಸ್ವಾರ್ಥಗಳನ್ನ ಬಿಟ್ಟು, ಅಥವಾ ನಾನೇ ಬದುಕಬೇಕು, ನನ್ನ ಲೈಫ್ ಮಾತ್ರ ಚೆನ್ನಾಗಿರ್ಬೇಕು, ಅಥವಾ ನನ್ನ ಸರೌಂಡಿಂಗ್ ಮಾತ್ರ ಚೆನ್ನಾಗಿರ್ಬೇಕು ಅನ್ಕೊಳ್ಳೋದು ಬಿಟ್ಟು ಬೇರೆಯವ್ರ ಕಡೆ ಕೂಡ ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಮಾಡೋಣ. Because ಯಾರು ಕೂಡ ಈ ವರ್ಲ್ಡಲ್ಲಿ ಕೇಪಬಿಲಿಟಿ ಇಲ್ಲದೆ ಇರೋರು ಯಾರೂ ಇಲ್ಲ. ಸೊ ಒಂದು ಹೊತ್ತಿನ ಊಟ ಕೊಡೋಕ್ಕಾಗಿರ್ಬೋದು, ಅಥವಾ ಎರಡು ನಿಮಿಷ ನಿಂತ್ಕೊಂಡು ಮಾತಾಡೋಕ್ಕಾಗಿರ್ಬೋದು, ನನ್ನ ಕೈಲಿ ಆಗೋದೇ ಇಲ್ಲ ಅನ್ನೋ ಥರ ಈ ಒಂದು ಜನ್ರೇಷನಲ್ಲಿ ಯಾರೂ ಇಲ್ಲ. ಸೊ ಆದಷ್ಟು ಮಾಡೋಣ. ಇನ್ ಕೇಸ್ ನಿಮ್ಗೇನಾದರೂ ಈ ಥರ ಪ್ಲಾಟ್ಫಾರ್ಮ್ಸ್ ಇಷ್ಟ ಇದ್ದರೆ ದಯವಿಟ್ಟು ನಮ್ಮನ್ನ ಜಾಯ್ನ್ ಆಗಿ. So you can join with us. ಆದಷ್ಟು ನಮ್ಮ ಕಡೆಯಿಂದ ಏನಾಗುತ್ತೆ ಆ ರೀತಿ ಕೆಲಸಗಳನ್ನ ಮಾಡ್ಕೊಂಡು ಬರೋಣ. ಆ್ಯಂಡ್ ನಮ್ಮ ಥರ ಒಂದು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವರು ಇದೆಲ್ಲ ಮಾಡ್ಬೋದು ಅಂತಂದರೆ, ಫಿನಾನ್ಷಿಯಲಿ ಸ್ಟೇಬಲ್ ಆಗಿರೋರು ಅಥವಾ ಒಂದೊಳ್ಳೆ ಬ್ಯಾಕ್ಗ್ರೌಂಡ್ಸ್ ಇರೋರು ಅಥವಾ ಒಂದು ಇನ್ಫ್ಲೂಯೆನ್ಸ್ ಇರೋರು ತುಂಬ ಕೆಲಸಗಳನ್ನ ಮಾಡ್ಬೋದು. ಆದಷ್ಟು ಈ ರೀತಿ ಕೆಲಸಗಳನ್ನ ಮಾಡೋಣ. ನಮ್ಮ ಸಮಾಜನ ನಾವೇ ಖುಷಿಯಾಗಿಟ್ಕೊಳ್ಳೋಣ. Thank you so much.
Tell us what you think about this video and don't forget to like, share and subscribe.